ಇವತ್ತು ಕೂಡ ಡ್ರೋನ್ ಪ್ರತಾಪ್ ಅವರು ನಾಮಿನೇಟ್ ಆಗಿದ್ದಾರೆ. ಸೊ ಆದರೆ ಧೃತಿ ಕೆಡಬಾರ್ದು, ತಲೆ ಕೆಡಿಸ್ಕೋಬಾರ್ದು, ಆರಾಮಾಗಿ ಆಟ ಆಡಬೇಕು ಅಷ್ಟೇ. ಡ್ರೋನ್ ಪ್ರತಾಪ್ ನಾಮಿನೇಟ್ ಪ್ರತಿ ವಾರದ ರೀತಿಯ ಈ ವಾರವೂ ಕೂಡ ಆಗಿದ್ದಾರೆ. ಮತ್ತೊಮ್ಮೆ ಸೇಫ್ ಆಗೋದು ಗ್ಯಾರಂಟಿ, ಜನರು ಸೇಫ್ ಮಾಡೇ ಮಾಡ್ತಾರೆ. ಕಳೆದ ಬಾರಿಯೂ ಕೂಡ ನಾಮಿನೇಟ್ ಆಗಿರ್ತಾರೆ, ಆದರೆ ಶನಿವಾರ ಅವರು ಸೇವ್ ಆಗಲ್ಲ, ಭಾನುವಾರ ಅವರನ್ನ ಸೇವ್ ಮಾಡ್ತಾರೆ. ಸೊ ಈ ವಾರವೂ ಕೂಡ ನಾಮಿನೇಟ್ ಆಗಿದ್ದಾರೆ. ಮುಖ್ಯವಾಗಿ ವಿನಯ್ ಅವರು ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾರೆ. ಜೊತೆಗೆ ಮಸಿ ನೀರನ್ನು ಕೂಡ ಹಾಕ್ತಾರೆ. ಸಾಕಷ್ಟು ರೀತಿಯಲ್ಲಿ ಚೆನ್ನಾಗಿ ಒಂದು ಟಾಸ್ಕ್ ಬಂದಿದೆ. ಚೆನ್ನಾಗಿರುವಂಥ ಒಂದು ಟಾಸ್ಕ್ ಮೂಲಕ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಸೊ ನೀವು ಕೂಡ ನೋಡ್ತಾ ಇರ್ಬೋದು, ನಿಮಗೂ ಕೂಡ ಇಷ್ಟವಾಗ್ತಿದ್ಯಾ? ನೀವು ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ, ವೋಟ್ ಮಾಡ್ತೀರಾ? ನಿಮ್ಮೊಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಇದೇ ರೀತಿ ಕಿಚ್ಚ ಬಾಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿ ಆಟ ಆಡಿ ಅಂತ ಕೂಡ ಕಳೆದ ಒಂದು ಎಪಿಸೋಡ್ನಲ್ಲಿ ಕೂಡ ತಿಳಿಸ್ತಾರೆ. Drone Prathap your safe ಅಂತ ಚಪ್ಪಾಳೆಯನ್ನು ಕೂಡ ತಡ್ತಾರೆ. ಸೊ ಕರ್ನಾಟಕದ ಜನತೆಗೆ, ಮಂಡ್ಯದ ಜನತೆಗೆ ಧನ್ಯವಾದಗಳು ಕೂಡ ತಿಳಿಸಿದ್ರು. ಅದೇ ರೀತಿ ಮತ್ತೊಮ್ಮೆ ಈಗ ವೋಟ್ಗಳ ಅವಶ್ಯಕತೆ ಇದೆ. ಸೊ ಹೀಗಾಗಿ ಮತ್ತೊಮ್ಮೆ ವೋಟ್ಗಳನ್ನು ಕೂಡ ಮಾಡಬೇಕು. ಯಾಕೆಂದ್ರೆ ಇವರವು ಕೂಡ ಡ್ರೋನ್ ಪ್ರತಾಪ್ ಅವರು ಮತ್ತೊಮ್ಮೆ ನಾಮಿನೇಟ್ ಆಗಿದ್ದಾರೆ. ಸೊ ಹೀಗಾಗಿ ವೋಟ್ ಜಾಸ್ತಿ ಬೇಕಾಗುತ್ತೆ ಡ್ರೋನ್ ಪ್ರತಾಪ್ ಅವರು ಮತ್ತೊಮ್ಮೆ ಸೇಫ್ ಆಗೋಕೆ. ಸೊ ಇವರ ಯಾವ ರೀತಿ ಆಟವಾಡ್ತಾರೆ ಅಂತ ಕಾದು ನೋಡಬೇಕು. ಸಂಗೀತ ದೀದಿ ಟೀಮ್ನಲ್ಲಿ ಡ್ರೋನ್ ಪ್ರತಾಪ್ ಆಟವಾಡ್ತಾರೆ. ಇವತ್ತಿಂದ ಆಟ ಚಾಲ್ತಿ ಆಗುತ್ತೆ. ನೋಡೋಣ ಯಾವ ರೀತಿ ಆಟ ಆಡ್ತಾರೆ ಅಂತ. ಇವರ ಕಳಪೆ ಯಾರಿಗೆ ಸಿಗುತ್ತೆ ಅಂತ ನೋಡಬೇಕು. ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ ಅವರು ನಾಮಿನೇಟ್ ಆಗಿರುವುದು ಮತ್ತೊಮ್ಮೆ ಒಂದು ಆಶ್ಚರ್ಯ ಪಡುವಂತ ಅಗತ್ಯ ಇಲ್ಲ. ಯಾಕೆಂದ್ರೆ ವಿನಯ್ ಅವರು ನಾಮಿನೇಟ್ ಮಾಡೇ ಮಾಡ್ತಾರೆ. ಅದು ಟಾರ್ಗೆಟ್ ಮಾಡಿಬಿಟ್ಟಿದ್ದಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಇವತ್ತು ಕೂಡ.